ಉಜ್ವಲ ಭವಿಷ್ಯಕ್ಕಾಗಿ ಭೂಮಿ ಮೇಲೆ ಹೂಡಿಕೆ ಮಾಡಿ. ಫೈಂಡ್ ಲ್ಯಾಂಡ್ನ ಮೊದಲನೇ ವಿಡಿಯೋದಲ್ಲಿ ತಮ್ಮೆಲ್ಲರಿಗೂ ಸ್ವಾಗತ. ಫೈಂಡ್ ಲ್ಯಾಂಡ್ ಈ ದಿನ ನಿಮಗೆ ಪರಿಚಯಿಸುತ್ತಿದೆ ಒಂದು ಎಕ್ಕರೆ ಖರೀದಿಸಲು ಯೋಗ್ಯವಾದ ಜಮೀನು, ಚೌಕಟ್ಟಾದ, ಸಮತಟ್ಟಾದ, ಫಲವತ್ತಾದ ಜಮೀನು. ವಿವರಣೆಯನ್ನು ಪ್ರಾರಂಭಿಸುವ ಮೊದಲು ತಮ್ಮಲ್ಲಿ ಮನವಿ, ಈವರೆಗೂ ನಮ್ಮ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ. ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದರ ಜೊತೆಗೆ ಈ ಸುದ್ದಿ ಎಲ್ಲರಿಗೂ ತಲುಪಬೇಕಾದರೆ ಹೆಚ್ಚಾಗಿ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ತಮ್ಮ ಅಭಿಪ್ರಾಯನ ನಮಗೆ ಕಾಮೆಂಟ್ ಕೂಡ ಮಾಡಿ. ಮೂಲ ಹಾಗೂ ಸದ್ಯ ಜನರಲ್ ಕ್ಯಾಶ್ ಮಾಲೀಕತ್ವ ಹೊಂದಿರುವ ಪ್ರಾಪರ್ಟಿ, ಕ್ಲಿಯರ್ ಟೈಟಲ್, ಪ್ರತ್ಯೇಕ ಸ್ಕೆಚ್ ಉಳ್ಳ, ರಿಜಿಸ್ಟರ್ಗೆ ಯಾವುದೇ ಅಡೆತಡೆ ಇಲ್ಲದ ಪ್ರಾಪರ್ಟಿ, ನೇರವಾಗಿ ಖಾತೆದಾರ ಮಾಲೀಕರಿಂದಲೇ ಮಾತುಕತೆ ಹಾಗೂ ವ್ಯವಹಾರ. somanahalli ಗ್ರಾಮದ ದಕ್ಷಿಣ ಭಾಗ. somanahalli ಗ್ರಾಮದಿಂದ ಕೇವಲ ಒಂದೂವರೆ ಕಿಲೋಮೀಟರ್, ಕನಕಪುರ ಹೈವೇಯಿಂದ ಕೇವಲ ಮೂರು ಕಿಲೋಮೀಟರ್, ಬೆಂಗಳೂರಿನಿಂದ ಕೇವಲ ಇಪ್ಪತ್ತೆಂಟು ಕಿಲೋಮೀಟರ್. ಪ್ರಾಪರ್ಟಿಯ ಪೂರ್ವ ಭಾಗದಲ್ಲಿ ಅಂದರೆ ಈಸ್ಟ್ ಫೇಸಿಂಗ್ ಸೈಡ್ನಲ್ಲಿ ಮುನ್ನೂರು ಅಡಿ ಉದ್ದಕ್ಕೂ ಮೂವತ್ತು ಅಡಿ ಅಗಲ ಕಾಂಕ್ರೀಟ್ನಿಂದ ನಿರ್ಮಿಸಲಾಗಿರುವ ಸರ್ಕಾರಿ ರಸ್ತೆ. ಇದರ ಅಂದಾಜು ವಿಸ್ತೀರ್ಣ ಅಗಲ ನೂರು ಅಡಿ, ಉದ್ದ ಮುನ್ನೂರು ಅಡಿ. ಜಮೀನನ್ನು ಖರೀದಿಸಲು ಆಸಕ್ತಿ ಹೊಂದಿದರೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನು ಸಂಪರ್ಕಿಸಿ. ನಮ್ಮನ್ನು ಸಂಪರ್ಕಿಸಬೇಕಾದ ಮೊಬೈಲ್ ಸಂಖ್ಯೆ seven six seven six double one double four six nine, nine eight four five double seven nine double six seven. ಹಾಗೆ ತಾವೇನಾದರೂ ಕನಕಪುರ ರಸ್ತೆಯಲ್ಲಿ ಮಾರಾಟ ಮಾಡಲು ಯೋಗ್ಯವಾದ ಜಮೀನನ್ನು ತಾವು ಮಾರಾಟ ಮಾಡಲು ಬಯಸಿದ್ದಲ್ಲಿ ಅಥವಾ ಜಮೀನನ್ನು ಖರೀದಿಸಲು ಆಸಕ್ತರಾಗಿದ್ದರೆ ನಮ್ಮನ್ನು ಸಂಪರ್ಕಿಸಿ.